ಫುಲ್ ಮೀಲ್ ಇರೋ ತಟ್ಟೆ ತೋರಿಸ್ತಾ ಇದ್ದೀನಿ, ಬಟ್ ನಾನು ಫುಲ್ ಮೀಲ್ದು ಅಡುಗೆನೂ ನಾನೇ ಮಾಡಿದ್ದು, ಬಟ್ ನಾನು ಅದೆಲ್ಲ ತೋರಿಸ್ತಾ ಇಲ್ಲ. ಓನ್ಲಿ ಇಲ್ಲಿ ಕೊಬ್ಬರಿ ಗಿಣ್ಣ ಮಾಡಿದ್ದೀನಿ. ಕೊಬ್ಬರಿ ಗಿಣ್ಣ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಮತ್ತು ಹೇಗೆ ಮಾಡ್ಕೊಳೋದು ಕೊಬ್ಬರಿ ಗಿಣ್ಣನ ಅಂತಂದೇಳಿ ತೊ ನೋಡ್ಕೋಬೇಕಂದ್ರೆ ನೀವು ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿದ್ರೆ ಗೊತ್ತಾಗತ್ತೆ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸು ನಮಸ್ಕಾರಗಳು. ನಾನಿಲ್ಲಿ ಒಂದು ಬಟ್ಲು ಅಥವಾ ಮೂರು ಟೇಬಲ್ ಸ್ಪೂನು ನಾನು ಇಲ್ಲಿ ಸೋನಾ ಮಸೂರಿ ಅಕ್ಕಿನ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ರಾ ರೋಸ್ಟ್ ಅಂದ್ರೆ ರಾ ಇರೋ ಅಕ್ಕಿನ ಡ್ರೈ ರೋಸ್ಟ್ ಮಾಡ್ಕೊಳ್ರಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಅಕ್ಕಿ ಕಲರ್ ಚೇಂಜ್ ಆಗುತ್ತೆ, ಉಬ್ಕೊಳ್ಳುತ್ತೆ ಮತ್ತು ಒಂಥರ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಪರಿಮಳ ಬರುತ್ತೆ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ರಿ. ಎತ್ತಿಟ್ಕೊಂಡು ಇದು ನಾವು ಕೊಬ್ಬರಿನ ಈಗ ಹಬ್ಬದಲ್ಲೆಲ್ಲ ಹೊಡೆದಿರ್ತೀವಿ, ಅಮಾಸೆಗೆ ಹೊಡೆದಿರ್ತೀವಿ, ಅದು ಹಾಗೆ ನಾವು ಕೆಡಿಸಿಬಿಡ್ತೀವಿ, ಅಡುಗೆಗೆಲ್ಲ ಯೂಸ್ ಮಾಡೋಂಗಿಲ್ಲ. ನನಗೆ ಹಾಗೆ ಒಬ್ಬ ದೇವಸ್ಥಾನದ ಪೂಜಾರಿ ಹೇಳಿದರು, ನಾವು ಏನಾರ ದೇವ್ರಿಗೆ ಕಾಯಿ ಇಟ್ಟಿದ್ದು, ಲಕ್ಷ್ಮೀ ಮೇಲೆ ಕಾಯಿ ಇಟ್ಟಿದ್ದು ಅವೆಲ್ಲ ಕಾಯಿ ಬಡಿತೇವಲ್ಲ, ನಾವು ಖಾರಕ್ಕೆ ಬಳಸೋ ಬದಲು ಸ್ವೀಟ್ ಮಾಡ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂದು. ಬಟ್ ಈಗೆಲ್ಲರೂ ಯಾರೂ ಸ್ವೀಟ್ ಇಷ್ಟಪಡಲ್ಲ ಅಷ್ಟೊಂದಾಗಿ, ಹಾಗೆ ಡಯಾಬಿಟಿಕ್ಕು ಅದು ಇದು ಭಾಳ ಅಂದ್ಕೊಂಡು ಹಾಗೆ ಕೊಬ್ಬರಿನ ಕೆಡ್ಸೋದೇ ಭಾಳ, ಯಾರೋ ಏನೋ ಅಡ್ಗೆಗೆ ಮಾಡ್ಕೊಂಡು ಹಾಕೋನಾರು. ಅದಕ್ಕೆ ನಾನು ಈ ಥರದ್ದೆಲ್ಲ ಕೊಬ್ಬರಿ ಎಲ್ಲ ಇದ್ದಾಗ ಯೂಸ್ ಮಾಡ್ಕೋಬೋದು ಅಂತಂದು ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಾಯಿ ಒಂದು ಸ್ವಲ್ಪ ಸೈಜ್ ಸಣ್ಣದಿತ್ತದು, ಅದನ್ನೆಲ್ಲ ನಾನು ಹೆಚ್ಚಿ ತೆಗೆದಿಟ್ಕೊಂಡಿದ್ದೀನಿ ಸಣ್ಣ ಸಣ್ಣ ಪೀಸಾಗಿ. ಅದನ್ನು ಮಿಕ್ಸಿಗೆ ಹಾಕೋಬೇಕು. ಹಾಗೆ ಇಲ್ಲಿ ಹುರಿದಿಟ್ಕೊಂಡಿರೋ ಅಕ್ಕಿಗೆ ನಾನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಮೂರು ಏಲಕ್ಕಿನ ಪರಿಮಳಕ್ಕಾಗಿ, ಹಾಗೆ ಇಲ್ಲಿ ಶುಂಠಿ ಪೌಡ್ರನ್ನ ಅದನ್ನು ನಾನು ಇದಕ್ಕೆ ಹಾಕಿಬಿಟ್ಟು, ಅದನ್ನು ಆ್ಯಕ್ಚುಲಿ ನೀವು ಒಂದು ಸ್ವಲ್ಪ ಅಕ್ಕಿ ಬೇಕಾದ್ರೆ ಒಂದು ಸಲ ಮಿಕ್ಸಿಗೆ ಒಂದು ಸಲ ಗರ ಅನ್ನಿಸ್ಕೊಂಬಂದರೂ ಪರವಾಗಿಲ್ಲ. ಅದನ್ನು ಮಾಡ್ಕೊಂಬಂದು ಮಿಕ್ಸಿಗೆ ಮತ್ತು ಉಳಿದಿಲ್ಲ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬ್ರಿ, ಚೆನ್ನಾಗಿ ಫೈನ್ ಪೇಸ್ಟ್ ಆಗಬೇಕದು. ಮತ್ತು ಎಣ್ಣೆ ಬಿಡುತ್ತೆ, ಎಣ್ಣೆ ಬಿಡೋವರೆಗೂ ರುಬ್ಬಬೇಡ್ರಿ. On and off on and off ಮಾಡಿದ್ರೆ ಚೆನ್ನಾಗಿ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಹಾಗೆ ನಾನಿಲ್ಲಿ ಮತ್ತು ಇದು ಕೊಬ್ಬರಿ ಗಿಣ್ಣು ಮಾಡಲಿಕ್ಕೆ ನಾನು ಏನು ಮಾಡ್ತೇನೆ ಅಂತಂದ್ರೆ, ಸ್ವಲ್ಪ ಬೆಲ್ಲ ಚೆನ್ನಾಗಿ ಹೆರೆದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಕರಗ ಲೆವೆಲಿಗೆ ನಾನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕರಗಿಸ್ತಾ ಇದ್ದೀನಿ. ಕರಗಿಸಿದ್ದೆ ನಾನೀಗ. ನಾನು ಇದನ್ನು ಸೋಸ್ಕೊಂಡಿದ್ದೀನಿ, ಸೋಸ್ಕೊಂಡು ಮತ್ತೆ ಇಟ್ಟಿದ್ದೀನಿ. ನೀವು ಬೆಲ್ಲದಲ್ಲೆಲ್ಲ ಹಳ್ಳೆಲ್ಲ ಇರ್ತೈತೆ ಅಂದರೆ ನೀವು ಅದೇ ಥರ ಮಾಡ್ಬೋದು. ಮತ್ತೆ ಸೋಸ್ಕೊಂಡು ಏನೀಗ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ನಾನು ಕೊಬ್ಬರಿ, ಅಕ್ಕಿ, ಏಲಕ್ಕಿ ಮತ್ತು ಶುಂಠಿ ಪೌಡ್ರ್ ಇದನ್ನು ರುಬ್ಬಿದ್ನಲ್ಲ, ಇದನ್ನು ರುಬ್ಬಿದ್ದನ್ನು ನಾನು ಈಗ ಇದಕ್ಕೆ ಅದು ಕುದೀತಿರ್ಬೇಕಾದ್ರೆ ಅದನ್ನು ಸೇರಿಸ್ಬಿಟ್ಟು ನಮಗೆ ಕ್ವಾಂಟಿಟಿ ಅಥವಾ ನಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಭಾಳ ಸಿಂಪಲ್ಲು, ಪಟ ಪಟ ಅಂತ ಆಗಿಬಿಡ್ತೈತಿ. ಕೊಬ್ಬರಿ ಹೆಚ್ಚೋದು ಅಷ್ಟೇ ಕಷ್ಟ. ಇನ್ನು ಕೊಬ್ಬರಿ ಕೆಡಿಸ್ಬಾರ್ದಪ್ಪ, ಅಟ್ಲೀಸ್ಟ್ ಪಾಯಸ ಉಣ್ಬೇಕಂದ್ರೆ ಹೆಚ್ಚಾಕು ಬೇಜಾರು ಮಾಡ್ಕೊಂಡ್ರೆ ಪಾಯಸ ಆಗಂಗಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿರಿ, ಎಷ್ಟು ಚೆನ್ನಾಗಿರ್ತೈತೆ ಅಂದ್ರೆ. ಬೇಕಂತಂದ್ರೆ ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಂತಂದ್ರೆ ಇಲ್ಲಿ ಪಿಸ್ತಾ ಮತ್ತು ಬಾದಾಮ ಮತ್ತು ಗೋಡಂಬಿನೂ ಕೂಡ ಮತ್ತು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಕೂಡ ಹಾಕೋಬೋದು, ಚೆನ್ನಾಗಿರ್ತೈತಿ. ನಾವೆಲ್ಲ ಆ್ಯಕ್ಚುಲಿ ಟ್ರೆಡಿಷ್ನಲ್ ಆಗಿ ಮಾಡೋದು ಕೊಬ್ಬರಿ ಗಿಣ್ಣನ ಇಷ್ಟೇ. ಅಮ್ಮ ಮಾಡ್ತಿದ್ದದ್ದು ಅಮ್ಮನೇ ಮತ್ತೊಂದು ಸಲ ಕೇಳಿಬಿಟ್ಟು ಮಾಡ್ತಿರ್ತೀನಿ ನಾನು. ಆದರೂ ನಿಮಗೆಲ್ಲ ತೋರಿಸ್ಬೇಕು ವೀಕ್ಷಕರಿಗೆ ಅಂತಂದು ಹೇಳಿಬಿಟ್ಟು ಮತ್ತೊಂದು ಸಲ ಕೇಳಿಬಿಟ್ಟು ನಾನು ಇದನ್ನು ಕೇಳಿಕೊಂಡು ರೆಸಿಪಿನ ಮತ್ತೆ ನಾನು ಮಾಡಿ ಹಾಕ್ತಾಯಿದ್ದೀನಿ.
ಅದಕ್ಕೆ ಮತ್ತು ನಿಮ್ಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಂದರೆ ನೀವು ಡ್ರೈ ಫ್ರೂಟ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತಂದ್ರೆ ಪಿಸ್ತಾ, ಗೋಡಂಬಿ ಮತ್ತು ಅವನ್ನೆಲ್ಲ ನೀವು ಫ್ರೈ ಮಾಡ್ಕೊಂಡು ಹಾಕೋಬೋದು ಅಂತ ಹೇಳಿದೆ ನಾನು. ಸಖತ್ತಂದು ಸಖತ್ತ ಟೇಸ್ಟ್ ಇರ್ತೈತಿ. ಗಿಣ್ಣನ ಟೇಸ್ಟನ್ನ ಬರುತ್ತೆ ಒಂದು ಸ್ವಲ್ಪ ಆಲ್ಮೋಸ್ಟಾಗಿ. ನೋಡಿಲ್ಲೇ ನೋಡಿ, ಕುದೀತಾ ಇರ್ ಕುದಿತು ಕುದೀತಾ ಇರ್ಬೇಕಾದ್ರೆ ಕೈಯಾಡ್ತಾ ಇರಬೇಕು. ಕೈಯಾಡಿಸ್ಕೊಂಡು ನೋಡ್ರಿ ಇಲ್ಲಿ ಲಾಸ್ಟಿಗೆ ಇದು ಬಂತು ನೋಡಿರಿ, ಗಿಣ್ಣದ ಕಲ್ಲರೇ. ಹಾಲಿನ ಗಿಣ್ಣ ಮಾಡಿರ್ತಾವಲ್ಲ ನಾವು, ಆ ಗಿಣ್ಣಿನ ಕಲ್ಲರು ಮತ್ತು ಅದೇ ಕ್ವಾಂಟಿಟಿ ಬಂದೈತಿ. ನಾನು ಆ್ಯಕ್ಚುಲಿ ಇದನ್ನು ತಿಕ್ಕಾಗೆ ಮಾಡ್ಕೋತೀನಿ, ಸ್ಪೂನಲ್ಲೇ ತಗೊಂಡು ಆರಾಮಾಗಿ ಊಟ ಮಾಡ್ಬೋದು ಅಂತಂದು ಹೇಳಿಬಿಟ್ಟು. ಮತ್ತು ಹಾಗೆ ಇದು ಕೊಬ್ಬರಿ ಗಿಣ್ಣು ಮಾಡಿದ ಮೇಲೆ ಸ್ಪೆಷಲ್ಲಾಗಿ ಇರಬೇಕಲ್ಲ. ಮಗಳು ಬಂದಿದ್ಲು, ಮಗಳು ಎಲ್ಲ ಕೂಡ್ಕೊಂಡು ಫ್ರೈಡ್ ರೈಸ್ ಮಾಡಿದ್ಲು. ಈ vegetable fried rice vegetable fried rice ನಾನು ಸಜ್ಜಿ ರೊಟ್ಟಿ ಹಾಗೆ ಬೀನ್ಸ್ ಪಲ್ಯ ಮಾಡಿದ್ದೆ. ಸಜ್ಜಿ ರೊಟ್ಟಿ, ಬೀನ್ಸ್ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಹಾಗೆ ಮತ್ತು ಫ್ರೈಡ್ ರೈಸು ಮತ್ತು ಇದು ಕೊಬ್ಬರಿ ಗಿಣ್ಣ. ಇವತ್ತಿನ ಡಿಶ್ ಐತಲ್ಲ, ಡೆಲಿಸಿಯಸ್ ಆಗಿತ್ತು. ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಟ್ರೈ ಮಾಡಿ ನೋಡಲೇಬೇಕು, ಅಷ್ಟು ಚೆನ್ನಾಗೈತಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ರಿ. ಹಾಗೆ ಕೊಬ್ಬರಿ ಎಲ್ಲ ಕೆಟ್ಟು ಹೋಗೋ ಕೊಬ್ಬರಿ ನಾವು ವೇಸ್ಟ್ ಮಾಡಬಾರ್ದಪ್ಪ. ದೇವರಿಗೆಲ್ಲ ಕಾಯಿ ಒಡ್ಸಿರ್ತವೆ ಅಂತಂದ್ರೆ ದೇವ್ರ ಕಾಯಿ ಕೆಟ್ಟು ಹೋತಂತ ಎಲ್ಲರಿಗೂ ಬೇಜಾರಾಗತ್ತೆ. ಅವಾಗ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಈ ಥರದ್ದೆಲ್ಲ ಕೊಬ್ಬರಿ ಗಿಣ್ಣ ಮಾಡ್ಕೋಬೋದು. ಹಾಗೆ ನಾನು ಕಾಯಿ ದೋಸೆ ತೋರಿಸಿದ್ದೀನಿ, ಕಾಯಿ ದೋಸೆ ಮಾಡ್ಕೋಬೋದು, ಕೊಬ್ಬರಿ ಕಡ್ಡಿ ತೋರಿಸಿದ್ದೀನಿ. ಇವೆಲ್ಲ ವೀಡಿಯೋಸು, ಇವೆಲ್ಲ ರೆಸಿಪಿ ನನ್ನ ಯೂಟ್ಯೂಬಲ್ಲೇ ಇದಾವೆ, ನೀವು ಹೋಗಿ ಚೆಕ್ ಮಾಡ್ಕೊಂಡ್ರೆ ಕೊಬ್ಬರಿನ ಅಥವಾ ಕಾಯಿನ ಟೂ ಯೂಸ್ ಅಂದರೆ ಜಾಸ್ತಿ ಹೇಗೆ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ನಾನು ಮೂರು ರೆಸಿಪಿಲಿ ತೋರಿಸಿದ್ದೀನಿ. ಸ್ವೀಟು ಆಯಿತು, ಖಾರ ಆಯಿತು, ಹಾಗೆ ಸ್ನ್ಯಾಕ್ಸ್ ಆಯಿತು. ನೀವು ಒಂದ್ಸಲ ನೋಡ್ಕೊಂಡು ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಯ್ತಂದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿ.